ಊರಿಗೆ. ಪೂರ್ವ ಜನ್ಮದ ಪುಣ್ಯದ ಫಲ ದೊರಿಬೇಕಾದ್ರ ಒಬ್ಬ ಗುರು ಬೇಕ್ರಿ ಬೆನ್ನಿಗೆ. ಹಿರಿತನ ಮಾಡುದಕ ಒಬ್ಬ
ಬೇಕಪ್ಪ ಮನೆಗೆ.
ಹೌದು. ಕೀರ್ತನ
ಹೇಳು ಸಾಧು ಇರಬೇಕು ಗುರುರಿಗೆ. ಪೂರ್ವ ಜನ್ಮದ ಪುಣ್ಯದ ಫಲ ದೊರಿಬೇಕಾರ ಗುರು ಬೇಕು ಬ್ಯಾನೆಗೆ.
ಹುಚ್ಚರಂಗ ಈಗ ಹುಚ್ಚರಂಗ ಈಗ ಸುತ್ತ ತವ್ರಿ ಲುಂಗಿ.
ಏನ್ ಮಾಡ್ತಾರಪ್ಪ?
ಮೊದಲಿನ ಹಿರಿಯಾರ ಉಡ್ತಿದ್ರ ಬಾರ ಬಂದಿ ಅಂಗಿ. ಆಳಾಗಿ ದುಡಿತಿದ್ರು, ಸಾಗಿ ಉಡುತ್ತಿದ್ರು ಪಟಗ ಸುತ್ತಿ ತಲೆಗೆ. ಹಿರಿತನ ಮಾಡುದಕ ಒಬ್ಬ
ಬೇಕಪ್ಪ ಮನೆಗೆ.
ಕೀರ್ತನ ಹೇಳು ಸಾಧು
ಇರಬೇಕು ಗುರುರಿಗೆ.
ಪೂರ್ವ ಜನ್ಮದ
ಪುಣ್ಯದ ಫಲ ದೊರಬೇಕಾರ ಗುರುಬೇಕು ಬ್ಯಾನೆಗೆ.
ಹಸನ ಮಾಡಿ ಹೊಲ ಮಾಡ್ಬೇಕ್ರಿ
ಏನ್ ಮಾಡ್ಬೇಕ್ರಿ? ಬಿತ್ತಗಿ.
ಮಂದಿ ಹೊಲ ನೀವು ಹಿಡಿಬೇಡ
ಗುತ್ತಿಗೆ.
ಬಂಡಿಗಲ್ಲ ಒಡೆದು ಬಾಂದಿಗೆ ಹಚ್ಬೇಕಾರ ಕೈಯ ಹಿಡಿರೋ.
ಸೊತ್ತಗೆ
ಹಿರಿತನ ಮಾಡುದಕ್ಕ
ಒಬ್ಬ ಬೇಕಪ್ಪ ಮನೆಗೆ.
ಕೀರ್ತನ ಹೇಳು
ಸಾಧು ಇರಬೇಕು ಗುರುಗೆ.
ಪೂರ್ವ ಜನ್ಮದ
ಪುಣ್ಯ ಫಲ ದೊರಬೇಕಾರ ಗುರುಬೇಕು ಬೆನ್ನೆಗೆ.
ಜೋಡ ಗಳಿಗೆ ತುಂಬಿ ಹಾಕ್ಬೇಕ ಮೆತ್ತಗಿ.
ಮೆತ್ತಗಿ
ನಿಮ್ಮ ಮಗನ ಲಗ್ನ ಮಾಡ್ಬೇಕಾದ್ರ ತೆಗೆದು
ತೆಗೆದು ನೋಡವತಗಿ
ಬರ್ಲಿ. ಲಗ್ನ ಮಾಡಿ ನಂತ ಲಯದಾಗ ಇರಬ್ಯಾಡಿ ಒತ್ತ ತಾರೋ ಕೂತಗಿ.
ಇರಬೇಡ ಕೂತಗೆ.
ಹಿರಿತನ ಮಾಡೋದಕ್ಕ
ಒಬ್ಬ ಬೇಕಪ್ಪ ಮನೆಗೆ.
ಕೀರ್ತನ ಹೇಳು
ಹೇಳು ಸಾಧು ಇರಬೇಕು ಗುರುಗೆ.
ಪೂರ್ವ ಜನ್ಮದ
ಪುಣ್ಯ ಫಲ ದೊರಬೇಕಾರ ಗುರುಬೇಕು ಬೆನ್ನೆಗೆ.
ಒಕ್ಕಲತನಕ್ ಬೇಕ್ರಿ
ಏನ್ ಬೇಕ್ರಿ?
ಕೀಲ ಜಂತಗಿ ಮಗ ಸಸಿಗಿ ಬಾಳ
ಜಂತಗಿ ಕುಡಬೇಡ ಸಲಿಗೆ,
ಬರ್ಲೆ. ನೀನು ಸಲಿಗೆ ಕೊಟ್ಟ ನಿನ್ನ ನಿಲಗಿ ಹರದವರು ಕಾಸತಾರೋ.
ಅಲೆಗೆ ಹರಿದು ತಾರೋ ಹಲೆಗೆ.
ಹಿರಿತನ ಮಾಡೋದಕ್ಕ ಒಬ್ಬ
ಬೇಕಪ್ಪ ಮನೆಗೆ.
ಕೀರ್ತನ ಹೇಳು ಸಾಧು ಇರಬೇಕು
ಗುರುಗೆ
ಪೂರ್ವ ಜನ್ಮದ
ಪುಣ್ಯ ಫಲ ದೊರ್ಬೇಕಾರ ಗುರು ಬೇಕು ಬೆನ್ನೆಗೆ.
ಒಕ್ಕಲತನಕ್ ಬೇಕ್ರಿ ಕೀಲ ಜಂತಿಗಿ ನಿನ್ನ ಮಗ ಸಸಿಗಿ ಬಾಳ ಕುಡ.
ತಗಿ ಕುಡಬೇಡ ಸಲಿಗೆ,
ಸಲಿಗೆ ಕೊಟ್ಟ ನಿನ್ನ ನಿಲಗಿ ಹರಿದವರು ಕಾಶಿ ಬಿಡ್ತಾರ ಹಲೆಗೆ.
ಅತ್ತಾರ ಅಲೆಗೆ.
ಹಿರಿತನ ಮಾಡೋದಕ್ಕ ಒಬ್ಬ
ಬೇಕಪ್ಪ ಮನೆಗೆ.
ಕೀರ್ತನ ಹೇಳು ಸಾಧು ಇರಬೇಕು.
ಗುರುಗೆ
ಪೂರ್ವ ಜನ್ಮದ
ಪುಣ್ಯ ಫಲ ದೊರ್ಬೇಕಾರ ಗುರು ಬೇಕು ಬೆನ್ನೆಗೆ.
ತಾಯಿ ಕೈಲೆ ಉಣ್ತಿದಿ,
ಏನ್ ಉಣ್ತಿದ್ರಪ್ಪ?
ತಾಯಿ ಕೈಲೆ ಉಣ್ತಿದಿ, ತಾಯಿ ಕೈಲೆ ಉಣ್ತಿದಿ, ತಾಯಿ ಕೈಲೆ ಉಣ್ತಿದಿ.
ಏನ್ ಉಣ್ತಿದ್ರಪ್ಪ?
ಯಾರ ಕೈಲಿ ಕಾಕ, ಯಾರ ಕೈ
ತಾಯಿ ಕೈಲಿ ಅಟ್ಟೆ ಹಾಕಿ ರಗಡ್ ಮಂದಿ ಹಂಡ್ರ ಕೈಲಿ ಉಳ್ಳಾತಾರ ಈಗ.
ಯಾರ ಕೈಲಿ ಉಂಡು ಬಂದಿದ್ದಿ ನೀನು?
ಈಗ ಹೆಂಡ್ರ ಕೈಯಾಗ.
ಹಾ, ನಾ ಅದಕ್ಕೆ ಮತ್ತೆ ಒತ್ತಿ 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 ಯಾಕೆ ಹೇಳ್ತೇನೆ ಅಂತ ಕೇಳಿದ್ರ,
ಹಾ ಎಷ್ಟ್ ದಿನ ತಾಯಿ?
ಹೆತ್ತವಳು ಹೋದ ಮೇಲೆ ತುತ್ತು ಕೊಡೋವಳು ಹೋದ ಮೇಲೆ ಮುತ್ತು ಕೊಟ್ಟವಳು ಬರನ ಇಟ್ಟು ಫಾಸಿಗೆ ಬಿದ್ದಿದೆ.
ಹಾ ಹಾ ಹೌದಪ್ಪ.
ಹಾ, ಯಾಕಂದ್ರ ತಾಯಿ ಉಣಶಾಳ ತುತ್ತು ಮಾಡಿ ಹಾಲ ಬಾನ ಉಣಶಾಳ ಖರೆ, ಆಕಿನ ಮಾರ್ತಿಕಿನ ಈಗ ಹ್ಯಾಂತಿ ಅತ್ ಪಟ್ನಿ ಎಟ್ಟು ಬಾಯಿಗೆ
ಹಾ ಹಾ
ಹಾ ಹಾ ಹ್ಯಾ ತುಳಸಿ ಆತ್ ಮಗನಿಗೆ.
ಸ್ಪೀಡ್ ಬಂತ. ಏನದ ಕೇಳಿದ್ರೆ ಇದ್ದುದು ಹೇಳ್ತೀರಿ ಖರೆ, ಮೊದಲಿಂದ ಮರಿದು ಇಲ್ಲದು.
ಹಾ ಹಾ ಅದನ್ನ ಮರ್ತಾನೆ ಮಗ ತಾಯಿ ಬರೋಣ.
ಯಾರು ಅದನ್ನ ಮರ್ತಾರೋ, ಯಾರು ಅದನ್ನ ಪ್ರತಾಪ್ ಬಿಟ್ಟಾರ ನೋಡು, ಹೊಂಟದ್ ನೋಡು ಗಾಡಿಗೆ ಹಟ್ರಕ.
ಹಾ ಹಾ ಹೌದು ಹೌದು. ಹಾ ಹಾ ನೀವೇನದ?
ಹಾ, ಗಾಡಿಗೆ ಹಟ್ರಕ ಎತ್ತ ಲೈನ್ ಮೇಲೆ ಹೋದಂಗ ನಡ್ದದ, ಒತ್ತಾಟಿ ಒತ್ತಾಟಿ ನಡ್ದ ಸ್ಪೇರ್ ಪಾರ್ಟ್.
ಹೌದು ಹೌದು. ಹಾ ಹಾ ಹಂಗ್ಯಾಕ ಆಗ್ಯದ ಅದು?
ಅದಕ್ಕೆ ಯಾಕತ್ ಕೇಳ ಮಲ್ಲಣ್ಣ, ಇದು ಹಿಂಗ ಆಗ್ಬೇಕಾದ್ರ ಕಾರಣ ಅದು ನಮ್ಮಲ್ಲಿ ಸಂಸ್ಕಾರ ಸಂಸ್ಕೃತಿ ನಾವು ಮೊದಲು ಇಡಬೇಕಾಗಿದೆ.
ಹೆಂಗಾಯ್ತದು? ಏನ್ ಕಾರಣಪ್ಪ? ಹಾ ಹಾ ಇಟ್ಕೊಂಡ್ರ ಅದು ಮುಂದೆ ಹಂಗ ನಡೀತದ.
ಅದು ಮುಂದೆ ಉಳಿತದ.
ಹೌದು ಹೌದು
ಅದನ್ನ ಮರ್ತೇವಪ್ಪ ಅಂದ್ರೆ ಮುಂದೆ ಹಾಗೆ ಹೋಗ್ತದ.
ಹೌದು. ಗಾಡಿ ಕಟ್ರಕ ಅದು ಎತ್ತ ಲೈನ್ ಮ್ಯಾಗ ಆದಂಗ ಆಗ್ತದ.
ಹಾ, ಒತ್ತಾಟಿ ಒತ್ತಾಟಿ ಆತ ಅವತ್ತು ಸ್ಪೇರ್ ಪಾರ್ಟ್ ಸುದ್ದ ಆಗಂಗಿಲ್ಲ.
ಹೌದು ಹೌದು, ಸುದ್ದ ಆಗಲ್ಲ ಅದು. ಹಾ ಹಾ ಅದ ಏನಂತಾರ, ಎಮ್ ಏರಿಗೆ ಕ್ವಾಣಕೆರಿಗೆ ಅತ್ತೇನ?
ಹಾ, ಹಿಂಗೂ ಅತ್ತಾರ ಅದ್ರೊಳಗ.
ಹೌದು, ಎತ್ತೆರಿಗೆ ಕ್ವಾಣಕೆರಿಗೆ.
ಅದಕ್
ಇದು ಗ್ರಾಮೀಣ ಭಾಷೆದಾಗ ವಾಪರಸ್ತಾರ.
ಹೌದು.
ಅದಕ್ಕ ಏನ್ ಹೇಳುದು ಅಂತ ಕೇಳಿದ್ರೆ ಬಂಧುಗಳೇ, ತಾಯಿ ಜಾತ್ರೆ ಬಹಳ ಆರ್ಭಟ ಆಗ್ಯದ,
ಏನು? ಹಾ ಅದ್ ಅದ್ದೂರಿಯಾಗಿ ನಡ್ದದಪ್ಪ ಇದು.
ಅದ್ದೂರಿಯಾಗಿ ನಡೆದ. ಇದ್ರೊಳಗ ಬಹಳ ಚಂದ ವಿಷಯನೂ ನಡೆದಾವ.
ಹಾ ನಡ್ದದ.
ನೋಡು ಎಲ್ಲೆಲ್ಲಿಗೆ ಬರ್ತದ, ಹೆಂಗ ಹೆಂಗ ಆಗ್ತದ. ಕೊನೆ ಸಂದರ್ಭದಲ್ಲಿ ಬಹಳಷ್ಟು ಮಾರ್ಗದರ್ಶನ ಕೊಟ್ಟಾರ.
ಹೌದು, ಕೊಟ್ಟರ ಸಾಕಾಗಷ್ಟೀಗ ಮಾತಾಡೋದ.
ವಿಷಯನ ಮಾತಾಡೋರು ಅದಾರ. ನಾ ಎದ್ರ ಮೇಲೆ ಮಾತಾಡ್ಲಕತ್ತೀನಿ ಈಗ?
ನೀವ್ ಎದ್ರ ಮ್ಯಾಗತ್ತೀರಿ?
ತಾಯಿ ಕೈಲಿ ಬಿಸಿ ಬಿಸಿ ಅಡಿಗೆ ಉಂಡು ತಾಯಿನ ಮರ್ತಕಿನ ಹೆಂಡತಿ ಪಾಲ ಮುಂದೆ ಏನ್ ಹಿಡದಿದ್ ನೋಡು, ಮೊದಲಿಂದ ಅರಿವು ಮಾಡ್ಕೊಂಡು ಅವ್ರನ್ನ
ಹಾ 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 ಆಯ್ತು, ಮುಂದೆ ತಾಯಿ ನೆನಪಸು, ಮೊದಲು ತಾಯಿ ನೆನಪಸು.
ಆಮೇಲೆ ಹೋಗುದು ಹೆಂಗ.
ಹಾ ಹಿಂದ ಹೇಳ ಹೆಂಗ.
ತಾಯಿ ಕೈಲೆ ಉಣತೀದಿ ಬಿಸಿ ಬಿಸಿ ಅಡಿಗೆ, ಕಾಕ ಮಡದಿಗೆ ಅಂಜಿಕೆ ಹಾಕಿ ತೋರಿಸ್ಬೇಡ ಬಡಿಗೆ, ಬಡಿಗೆ ತೋರಿಸಿದರ ಭಯ ಬರ್ಲಾರ ನಿನ್ನ ತೊಂಡು ನೆತ್ತಾಗ ಹೊಡಿತಾರ ಗಡಿಗೆ.
ಏನ್ ಮಾಡ್ತಾರ? ತಾರ ಗಡೆಗಿ ಬೇಕಪ್ಪ ಮನೆಗೆ ಈತ ಹೇಳು ಗುರುರಿಗೆ
ಕೀರ್ತನ ಮಾಡೋದಕ್ಕೆ ಒಬ್ಬ ಕೀರ್ತನ ಹೇಳು ಸಾಧು ಇರದ ಪೂರ್ವ ಜನ್ಮದ
ಪುಟ್ಟ ಬಲ ದೊರ್ಬೇಕಾರ ಗುರು ಬೇಕು ಬೆನ್ನಿಗೆ
ಆಗಿನವ್ರಿಗೆ ಬೈದು ನೋಡ್ರಿ, ಅವರು ಬರ್ತಿತ್ತಿಲ್ಲ ತಿರುಗಿ.
ತಿರುಗಿ
ಈಗಿನವ್ರಿಗೆ ಬೈದಾರ ಬರ್ತಾವ ಗಾಳಿ ಮರಗಿ. ಪಾಲಕ್ ಬಂದ ಹೊಲ ಮಾರಿ ಸಾಲ ಮಾಡಿ ಸಾಯುದಕ್ಕಾಗಿ ಹೋಗ್ತಾರ ಮುಂಬೈಗೆ.
ಸಾರಿ ಮುಂಬೈಗೆ ಬೇಕಪ್ಪ ಮನೆಗೆ
ಹಿರಿತನ ಮಾಡೋದಕ್ಕೆ ಒಬ್ಬ ಕೀರ್ತನ ಹೇಳು ಸಾಧು ಇರದ
ಗುರುರಿಗೆ ಪೂರ್ವ ಜನ್ಮದ ಪುಣ್ಯ ಫಲ ದೊರ್ಬೇಕಾದ ಗುರು ಬೇಕು ಬೆನ್ನಿಗೆ.
ಇದ್ದದ್ದು ಎಲ್ಲಾರ್ದು ಇದ್ದದ್ದು ಎಲ್ಲಾರ್ದು ಹೋಯ್ತಪ್ಪ ಹುಡುಗಿ.
ದಂಡಿಗೆ ಬತ್ತಿದು ಕಾರ್ಯಗಬಾಳ ಕಾಮ್ಕಾಯಿ.
ಹಾ ಹುಡುಗಿ ಹೋದ ಮೇಲೆ ಬರ್ತಾವ್ರಿ ಗುಡಿಗೆ. ಯವ್ವ ಹರಕೆ ಮಾಡ್ತೀನಂತ ಇದ್ದದ್ದು ಭಂಡಾರ ಪಡ್ಕೋತಾವ್ರಿ ಹಣಿಗೆ.
ಇದ್ದುದು ಎಲ್ಲಾರ್ದು
ಹೋಯ್ತಪ್ಪ ಹುಡುಗಿ
ಹುಡುಗಿ ಹೋದ
ಆದ ಮೇಲೆ ಬರ್ತಾವ ಗುಡಿಗೆ.
ಹರಕೆ ಮಾಡ್ತೀನಂತ
ಎದ್ದು ಭಂಡಾರ ಬಡ್ಕೊತಾವ ಹಣೆಗೆ.
ಯಾಕೆ ಮಾಸ್ತರ್ ಹಿಂಗ ಆತದ ಗೊತ್ತದನ?
ಹಂಗಾತು
ಯಾಕಾತದ್ರ ಹಿಂಗ
ಎಲ್ಲಿ ಹೋಗುದು ಬಿಡು, ಎಲ್ಲಿ ಹೋಗುದು ಬಿಡು, ಎಲ್ಲಿ ಹೋಗುದು ಬಿಡು ಅಂತ
ದಗದ ಬಾಳ ಓಪ, ಎಲ್ಲಿ ದೇವ್ರ ತಂದಿ ಬಿಡು ಅಂತ.
ಹೋಗು ನಡಿ ನಡಿ, ಅವಸರ ಮಾಡ ಅವಸರ ಮಾಡ.
ನಿರ್ಪಕ್ಷ ಮಾಡಿ ಆನ ಬಿಟ್ಟಾವ್ ನೋಡು.
ಹಾ ಅಲ್ಲೇ ಮನೆ ಅಂದ್ ಉಳ್ದಿಲ್ಲ ಏನು.
ಹುಡುಗಿ ಹೋಗ್ಯದ, ಹುಡುಗಿ
ನಿರ್ಪಕ್ಷ ಮಾಡಿ ಆನ್ ಬಿಟ್ಟಾರ ಹುಡುಗಿ ಹೋಗ್ಯದ.
ಹೌದು ಹೌದು ಹೌದು.
ಆಯಿಂದ ಮಾತು ಅಪೇಕ್ಷೆ ಮಾಡ್ಕೊಳಕ್ ಬಂದವ ತಾಯಿ, ನನಗ್ ಒಳ್ಳೇದು ಕೊಡುವ ಶ್ರೀಮಂತಿ ಕೊಡೋ ಅಪೇಕ್ಷೆಗೆ ಇಲ್ಲಿ ಬಂದಿರಿ.
ಗುಡಿ ನೋಡುವ,
ಇದ್ದ ಭಂಡಾರ ಸಾಲೋದು ಹನಿಗೆ ಹಚ್ಕೊಳಾಕ
ಆ ಗುಡಿ ಮುಂದೆ ಆಗಿ ಮಾಡ್ರಿ.
ನಿರ್ಪಕ್ಷ ಹಾಳು ಮಾಡ್ಯದಂತಕ್ಕಂಥ ವಿಷಯ ನಾವು ಹೇಳುದು.
ಹೌದು ಹೌದು
ಹಾಳೆ ಆತದದು.
ಅಪಕ್ಷ ಶ್ರೇಷ್ಠ ಮಾಡಿದ ವಿಷಯ ನಮ್ಮದು.
ಹೌದ್ ಹೌದ್,
ಹೌದು ಹೌದು.
ಅಪಕ್ಷದೊಳಗೆ ಮಾಡಿ ಯಾರ್ಯಾರು ಏನೇನಾಗ್ಯಾರ ಅಂತಕ್ಕಂಥ ಮಾತು ಹೇಳುದು ಮುಂದೆ.
ಹೇಳುದು ಹೇಳುದು ನಮ್ಮ ಮುಂದೆ ಹೇಳುದು ಅದು.
ಹೇಳುದು ನಮ್ ಕಡೆ.
ಅದಕ್ಕೆ ಭಗವಂತನ ಹೆಂಗ ನೆನಿದು ಅಂತ ಕೇಳಿದ್ರೆ ಇದ್ದಾಗ್ರೀನೇ ನೆನಿದು.
ಹೆಂಗ ಅಪೇಕ್ಷೆ ಆಗಿ ಮಾಡ್ರಿ ಹಚ್ಕೊಂಡ್ರ ಮನೆಗೆ. ಹಾ ಹಾ ಇದ್ಲಾಕ್ರಿ ಏನ್ ನೆನತಿ ಆದ ಬಳಿಕ ಏನ್ ಮಾಡಾವದಿ?
ಹಾ, ಯಾಕಂದ್ರೆ ನೀ ಏನ್ ನಿನ್ನ ಹಂತೆಯಲ್ಲಿ ಹಣ ಇರುವವರೆಗೆ, ನಿನ್ನ ಬಲ್ಯಕ್ಕೆ ಶಕ್ತಿ ಇರುವವರೆಗೆ, ನಿನಗೆ ದೇವರು ಕೊಟ್ಟ ಮೇರೆಗೆ ಅವಾಗೆ ತಾಯಿನ ಭಗವಂತನ ಗುರುನಾಥನ ನೆನೆದು ಅವನ ಸೇವಾದೊಳಗೆ ಉಳ್ಳ್ಯಾಡ.
ಹೌದು, ನಿನ್ನ ಗುಣಗಳು. ಹೌದು, ನಿನ್ನ ಕೈ. ಹಾ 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 ಹೌದು ಹೌದು.
ಎಲ್ಲ ಹೋದ ಬಳಕ ಇಲ್ಲಿ ಬರಬೇಡ ಅಂತ
ಯಾನು ಕೈ ಹೋದು ಕಾಲು ಹೋದು ಬಾಯಿ ಹೋದ ಬಳಿಕ ಯಾರು ಬರ ಮಾಡ್ತಿ?
ಏನ್ ಮಾಡವದಿ?
ಏನು ಮಾಡಕ್ ಬರುದಿಲ್ಲ.
ಇದ್ದದ್ದು ಎಲ್ಲಾರ್ದು ಹೋಯ್ತಪ್ಪ ಹುಡುಗಿ, ಹುಡುಗಿ ಹೋದ ಮೇಲೆ ಬರ್ತಾವ ಗುಡಿಗೆ.
ಹುಡುಗಿ ಹುಡುಗಿ ಗುಡಿಗೆ
ಯಾವ ಹರಕೆ ಮಾಡ್ತೀನಂತ ಇದ್ದದ್ದು ಭಂಡಾರ ಪಡ್ಕೋತಾವ್ರಿ ಹಣಿಗೆ.
ತಾವ ಹಣಿಗೆ ಹೋಯ್ತಪ್ಪ ಹುಡುಗಿ ಇವಾದ ಮೇಲೆ ಬರ್ತಾವ ಗುಡಿಗೆ.
ಇದ್ದುದು ಎಲ್ಲಾರು ಹುಡುಗಿ ಹರಕೆ ಮಾಡ್ತೀನಂತ ಇದ್ದುದು ಭಂಡಾರ ಬಡ್ಕೋತಾವ್ರಿ ಹಣಿಗೆ.
ತಾವ ಹಣೆಗೆ.
ಬಾಳ ಮೇಳ ಆಗಿ ಹೋದು,
ಎಲ್ಲಿಗೆಪ್ಪ?
ಏ ಬಾಳ ಮೇಳ ಆಗಿ ಹೋದು ನನ್ನ ಗುರುವಿನ ಎದುರಿಗೆ.
ಮಂದಿರಿಗೆ
ನಾಲ್ಕು ದಿನದಾಗ ಸಾಕು ಮಾಡಿ ಡೊಳ್ಳು ಶಿಕ್ಷೆ
ಡೊಳ್ಳು ಶಿಕ್ಷಾ ಗುಟ್ಟಿಗೆ
ನಮ್ಮ ಗುರುವ ಮಧುಗುಣ ನಮಗ ಶಿಕ್ಷಣ ಕಲಿಶಾನ ಯಾರ್ಯಾರಿಗೆ.
ಅಂಜಿಕಿಲ್ಲ ಯಾರ್ಯಾರಿಗೆ
ಬಾಳ ಮೇಳ ಆಗಿ ಹೋದು ಗುರುವಿನ ಎದುರಿಗೆ. ನಾಲ್ಕು ದಿನದಾಗ ಸಾಕು ಮಾಡಿ ಗುಟ್ಟಿಗೆ.
ನಾಲ್ಕು ನಾಲ್ಕು ಡೊಳ್ಳು ಶಿಕ್ಷಾ ಗುಟ್ಟಿಗೆ
ಮಾಡ್ತೀನಂತ ಇದ್ದುದು ಭಂಡಾರ ಬಡ್ಕೋತಾವ ಹಣಿಗೆ.
ಜತ್ತ ತಾಲೂಕದಾಗ ನಮ್ಮೂರು ಕೋಣಬಾಗಿ,
ಹಾ
ಜತ್ತ ತಾಲೂಕದಾಗ ನಮ್ಮೂರು ಕೋಣಬಾಗಿ, ಆರು ಮಂದಿ ನಾವು ಎಲ್ಲರೂ ಒಂದಾಗಿ, ನಮ್ಮ ಗುರು ಮದಗೊಂಡ ಕೋಣಬಾಗಿ ಬಿಸುಗೌಡ ಸಬದಾಗ ಹಾಡಂದು ಕೂಗಿ.
ಕೋಣಬಾಗಿ
ಒಬ್ಬ ಬೇಕಪ್ಪ ಮನೆಗೆ ಕೀರ್ತನೆ ಹೇಳು
ಗುರುರಿಗೆ
ಪೂರ್ವ ಜನ್ಮದ ಪುಣ್ಯದ ಫಲ ದೊರಿಬೇಕಾದ ಗುರು.
ಬರ್ಬೇಕಾರ ಗುರು ಬೇಕೋ ಬೆನ್ನೆಗೆ.